ದೇವೇಗೌಡ್ರ ಮನೇಲಿ ಕುಮಾರಸ್ವಾಮಿ ಮಣ್ಣಿನ ಮಗನ ಆಟವನ್ನ ಬಲ್ಲವರಾದ್ರೂ ಯಾರು? ರಾಜ್ಯ ರಾಜಕಾರಣದಲ್ಲಿ ಹಿಂದಿನಿಂದಾನೂ ಒಂದು ಮಾತಿದೆ, ಎಲ್ರದ್ದು ಒಂದು ರಾಜಕೀಯ ಆದ್ರೆ ದೇವೇಗೌಡರ ರಾಜಕೀಯವೇ ಇನ್ನೊಂದು ಅಂತ. ಅದಕ್ಕೆ ಅವ್ರನ್ನ twenty four bar seven politician ಅಂತ ಕರೆಯೋದು. ಅದೇನೇ ಇರ್ಲಿ, ಸದ್ಯ ರಾಜ್ಯ ರಾಜಕೀಯದ ಮಕರ ಸಂಕ್ರಾಂತಿ ಆಪರೇಷನ್ ಕಮಲ ಸೀಸನ್ನಲ್ಲಿ ಇಬ್ಬರು ಪಕ್ಷೇತರರು ಸಮ್ಮಿಶ್ರ ಸರ್ಕಾರಕ್ಕೆ ಗುಡ್ ಬೈ ಹೇಳಿರೋದಂತೂ ದೊಡ್ಡ ಸುದ್ದಿಯಾಗಿದೆ. ಮುಳಬಾಗಿಲಿನ ಶಾಸಕ ಎಚ್ ನಾಗೇಶ್ ಹಾಗೆ ರಾಣೆಬೆನ್ನೂರು ಶಾಸಕ ಆರ್ ಶಂಕರ್ ಸರ್ಕಾರಕ್ಕೆ ಕೊಟ್ಟಿರೋ ಬೆಂಬಲವನ್ನ ವಾಪಸ್ ಪಡೆದಿದ್ದಾರೆ. ಇಬ್ಬರ ಬೆಂಬಲ ವಾಪಸಾತಿಯಿಂದ ಕುಮಾರಸ್ವಾಮಿ ಸರ್ಕಾರದ ಬುಡವೇನ್ ಅಲ್ಲಾಡದಿದ್ರು ದೆಹಲಿಯಲ್ಲಿ ಕೂತ್ಕೊಂಡು JDS ಮತ್ತೆ Congress ಸಿನ ಮುಖಂಡರಿಗೆ ನೆಮ್ಮದಿಯಿಂದ ಎಳ್ಳು ಬೆಲ್ಲ ತಿನ್ನೋಕು ಯಡಿಯೂರಪ್ಪ ಬಿಡ್ಲಿಲ್ಲ ಅನ್ನೋದು ಅಷ್ಟೇ ಸತ್ಯ. ಇಷ್ಟೆಲ್ಲಾ ಬೆಳವಣಿಗೆಗಳು ನಡೀತಾ ಇದ್ರು ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನ BJP ಗೆ ನಾಟುವಂತೆ ವ್ಯಂಗ್ಯವಾಗಿ ಟ್ವೀಟ್ ಮಾಡಿದ್ದು ಮತ್ತೆ JDS ನ ಶಾಸಕಾಂಗ ಸಭೆ ನಡೀತಾ ಇಲ್ಲ ಅಂತ ಹೇಳಿದ್ದನ್ನ ಬಿಟ್ರೆ ಗೌಡ್ರಿಂದ ಯಾವುದೇ ಒಂದು ಪ್ರತಿಕ್ರಿಯೆ ವ್ಯಕ್ತವಾಗಿಲ್ಲ. ಪದ್ಮನಾಭನಗರದಲ್ಲಿ ಕೂತ್ಕೊಂಡು ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇರೋ ಗೌಡ್ರು ತಮ್ಮ ಮಗ ಕುಮಾರಸ್ವಾಮಿಯವ್ರನ್ನ ಮನೆ ಕರೆಸ್ಕೊಂಡಿದ್ದಾರೆ. ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನಂ ನಾಯ್ಡು ಮನೆಯಲ್ಲಿ ಕುರುಕ್ಷೇತ್ರದ ಚಿತ್ರದ ಟೀಸರ್ ಅನ್ನ ನೋಡಿ ಎಚ್ ಡಿ ಕೆ ತಂದೆಯ ಹತ್ರ ಹೋಗಿದ್ದಾರೆ. ಕುಮಾರಸ್ವಾಮಿ ಮಗ ನಿಖಿಲ್ ಕುರುಕ್ಷೇತ್ರ ಚಿತ್ರದಲ್ಲಿ ಅರ್ಜುನ್ ಪಾತ್ರಧಾರಿ. ಸರಳ ಬಹುಮತಕ್ಕಿಂತ ನಾಲ್ಕೈದು ಹೆಚ್ಚೇ ಸೀಟನ್ನ ಹೊಂದಿರುವ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ BJP ನಡೆಸ್ತಾ ಇರೋ ಆಪರೇಷನ್ ಪ್ರಯತ್ನ ಇದು ಮೊದಲೇನಲ್ಲ. ಆದ್ರೆ ಈ ಬಾರಿ ಇಬ್ಬರು ಪಕ್ಷೇತರನ್ನ ಗುಡ್ ಬೈ ಹೇಳಿಸುವಲ್ಲಿ ಯಶಸ್ವಿಯಾಗಿರೋದ್ರಿಂದ BJP ಯ ಮುಂದಿನ ನಡೆ ಗೌಡ್ರಿಗೂ ಕೂಡ ಸವಾಲಾಗಿ ಪರಿಣಮಿಸಿದೆ ಅನ್ನೋ ಮಾಹಿತಿ ಇದೆ. ಕೆಲವೊಂದು ಮೂಲಗಳ ಪ್ರಕಾರ JDS ಕೂಡ BJP ಬುಟ್ಟಿ ಕೈ ಹಾಕಿದೆ. ಮೂವರು ಶಾಸಕರನ್ನ ಸೆಳೆಯುವಲ್ಲಿ ನಿರಂತರ ಪ್ರಯತ್ನ ನಡೆಸ್ತಾ ಇದೆ ಅನ್ನೋ ಒಂದು ಸುದ್ದಿ ಇದೆ. ಇಬ್ಬರು ಬೆಂಬಲ ವಾಪಸ್ ಪಡೆದಿರೋದು ಸದ್ಯದ ಮಟ್ಟಿಗೆ BJP ಮೇಲುಗೈ ಸಾಧಿಸಿದೆ ಅಂತಾನೆ ಹೇಳಲಾಗ್ತಿದೆ. ಕುಮಾರಸ್ವಾಮಿ ಸರ್ಕಾರವನ್ನ ಸರಳ ಬಹುಮತಕ್ಕಿಂತ ಕೆಳಗ್ ತಳ್ಳೋಕೆ BJP ಗೆ ಕನಿಷ್ಠ ಒಂಬತ್ತರಿಂದ ಹತ್ತು ಶಾಸಕರ ಅವಶ್ಯಕತೆ ಇದೆ. ಅಷ್ಟು ಸ್ಥಾನವನ್ನ ಹೊಂದಿಸೋದು BJP ಗೆ ಕಷ್ಟ ಅಂತ ಅನ್ನೋದು ಗೌಡ್ರಿಗೆ ಅರಿಯದ ವಿಷಯ ಏನಲ್ಲ. ಸದ್ಯದ ಮಟ್ಟಿಗೆ ಮಗನ ಕುರ್ಚಿ ಅಲ್ಲಾಡೋದಿಲ್ಲ ಅನ್ನೋದು ಗೌಡ್ರಿಗೆ ಖಾತ್ರಿಯಾಗಿರೋದ್ರಿಂದಾನೇ ಈ ಎಲ್ಲಾ ಬೆಳವಣಿಗೆಗಳನ್ನ ಅಷ್ಟು ಸೀರಿಯಸ್ ಆಗಿ ಗೌಡ್ರು ತಗೊಂಡಿಲ್ಲ ಅನ್ನೋ ಸುದ್ದಿನೂ ಹರಿದಾಡ್ತಿದೆ. ತಮ್ಮ ರಾಜಕೀಯ ಜೀವನದಲ್ಲಿ ಹಲವು ಏಳು ಬೀಳುಗಳನ್ನ ಕಂಡಿರೋ ದೇವೇಗೌಡರು ಮಗನನ್ನ ಮನೆ ಕರೆಸ್ಕೊಂಡಿದ್ದಾರೆ. ಮಗನಿಗೆ ಯಾವ ರೀತಿಯ ಸೂಚನೆ, ಐಡಿಯಾನ ಗೌಡ್ರು ಕೊಡಲಿದ್ದಾರೆ, ಮುಂದಿನ ರಾಜಕೀಯ ನಡೆ ಹೇಗಿಡಬೇಕು, ಯಾವ ರೀತಿ ಮಾತಾಡಬೇಕು ಅಂತ ಕುಮಾರಸ್ವಾಮಿಗೆ ಯಾವ ರೀತಿ ಉಪದೇಶವನ್ನ ಬೋಧಿಸಿದ್ದಾರೆ ಅನ್ನೋದು ಮಾತ್ರ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ.